ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಬಸವ ಟಿವಿಯ ಸಮಸ್ತ ಸಹೃದಯ ವೀಕ್ಷಕ ಶರಣ ಬಂಧುಗಳಿಗೆ ಶರಣು ಶರಣಾರ್ಥಿ. ನಾನು ನಿಮ್ಮ ಮನೆ ಮಗಳು ಲತಾಮಣಿ ಎಂ ಕೆ ತುರುವೇಕೆರೆ. ವತ್ಸಲ ಶರಣರೋಪಾದಿಯಲ್ಲಿ ಚಟುವಟಿಕೆ ಲವಲವಿಕೆಯ ನವಚೇತನವನೀಯುವ ವಾಚಸ್ಪತಿಗಳ ವಾಗ್ಜಾಲ ಮಣಿಮಾಲೆಯಾದ ವಚನವಾಣಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದಂತಹ ಸ್ವಾಗತ, ಸುಸ್ವಾಗತ. ಪ್ರಿಯ ವೀಕ್ಷಕರೇ, ಬನ್ನಿ ಇಂದಿನ ಈ ಸಂಚಿಕೆಯಲ್ಲಿ ಆಲಿಸುವಂತಹ ವಚನಗಳ ಮಣಿಮಾಲೆ ಯಾವುವು ಎಂಬುದನ್ನು ತಿಳಿದುಕೊಳ್ಳೋಣ. ಇಂದಿನ ಮೊದಲ ವಚನವಾಣಿ: ಪ್ರಣವಾರೂಢನು ಪ್ರಣವ ಸ್ವರೂಪನು ಪ್ರಣವ ಪ್ರಕೃತಿ ಸಂಜ್ಞನು ಪ್ರಣವ ಷಡಂಗ ಸಮರಸ ನಮ್ಮ ಕೂಡಲ ಸಂಗಮ ದೇವರು. ಇದರ ಅರ್ಥ, ವಿಶ್ವೋತ್ಪತ್ತಿಗೆ ಆದಿಸ್ಥಲವೆನಿಸುವ ಮಹಾಲಿಂಗವು ಓಂ ಪ್ರಣವಾರೂಢವಾಗಿದ್ದುದಲ್ಲದೆ ಆ ಪ್ರಣವ ಸ್ವರೂಪವೇ ಆಗಿದೆ. ಪ್ರಣವವೇ ಸಮಸ್ತ ಪ್ರಕೃತಿಯುದಯಕ್ಕೆ ಕಾರಣವಾಗಿದೆ. ಅಂತಹ ಪ್ರಣವನಾಮ ಉಳ್ಳಂತಹ ಘನತತ್ವವೇ ಮಹಾಲಿಂಗವೆನಿಸುವುದು. ಓಂ ಪ್ರಣವದಲ್ಲಿ ಸಮರಸಗೊಂಡು ಅವಿನಾಭಾವ ಸಂಬಂಧವಾಗಿಪ್ಪ ಯಕಾರ, ವಕಾರ, ಶಿಕಾರ, ಮಕಾರ, ನಕಾರಗಳೆಂಬ ಷಡಂಗಗಳು ಮಹಾಲಿಂಗದಲ್ಲಿ ಸಮರಸಗೊಂಡಿವೆ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅನ್ನೋದನ್ನು ತಿಳ್ಕೊಳ್ಳೋಣ. ನಮ್ಮ ವಚನ ಮಣಿಮಾಲೆಯ ಈ ವಚನ ವಾಣಿ ಕಾರ್ಯಕ್ರಮದಲ್ಲಿ ಪ್ರಸಾರವಾಗ್ತಿರುವಂಥ ಮುಂದಿನ ವಚನ: ಬಯಲ ಮೂರ್ತಿಯಾಗಿದನೊಬ್ಬ ಶರಣ, ಬಯಲ ಮೂರ್ತಿಯಾಗಿ ನಿಂತನೊಬ್ಬ ಶರಣ, ಆತನ ವಿದ್ಯ ಬುದ್ಧಿಯಿಂದ ಹುಟ್ಟಿದಾತ ಬ್ರಹ್ಮ, ಆತನ ಶಾಂತಿ ಸೈರಣೆಯಿಂದ ಹುಟ್ಟಿದಾತ ವಿಷ್ಣು, ಆತನ ಕೋಪ ಕ್ರೋಧದಿಂದ ಹುಟ್ಟಿದಾತ ರುದ್ರ. ಈ ಮೂರೂ ಪೀಠವಂತಿರಲಿ ಆ ಶರಣನ ಅರಿದು ಶರಣೆ ಎನ್ನುತ್ತಿರ್ದನು ಕೂಡಲ ಸಂಗಮ ದೇವ. ಇದರ ಅರ್ಥ, ಮಹಾಲಿಂಗವೇ ಬಯಲ ಸ್ವರೂಪಿಯಾದ ಶರಣ. ಆ ಮಹಾಲಿಂಗದಿಂದ ಹೊರಹೊಮ್ಮಿದ ನಿವೃತ್ತಿ ಕಲೆಯಿಂದ ಪೃಥ್ವಿತತ್ವ ಅಂದರೆ ಬ್ರಹ್ಮದುದಯ, ಪ್ರತಿಷ್ಠಾ ಕಲೆಯಿಂದ ಜಲತತ್ವ ಅಂದರೆ ವಿಷ್ಣುವಿನ ಉದಯ, ವಿದ್ಯಾಕಲೆಯಿಂದ ಅಗ್ನಿತತ್ವ ಅಂದರೆ ರುದ್ರನ ಉದಯವಾಗಿದೆ. ಈ ಬ್ರಹ್ಮ ವಿಷ್ಣು ರುದ್ರವೆಂಬುವುಗಳಿಂದಲೇ ಸಮಸ್ತ ಸೃಷ್ಟಿ ಸ್ಥಿತಿ ಲಯಗಳೆಲ್ಲವೂ ನಡೆಯುತ್ತಿದೆ. ಈ ಬ್ರಹ್ಮ ವಿಷ್ಣು ರುದ್ರ ತತ್ವಗಳಿಗಿಂತ ಮೀರಿದ ಘನವೇ ಶರಣನೆಂಬ ಮಹಾಲಿಂಗವಾಗಿದೆ. ಆದ್ದರಿಂದ ಸಮಸ್ತ ಸೃಷ್ಟಿಯುದಯಕ್ಕೆ ಆದಿಸ್ಥಲವೆನಿಸುವ ಮಹಾಲಿಂಗದ ಘನಕ್ಕೆ ಶರಣು ಶರಣೆನ್ನುತ್ತಿರ್ದೆನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಒಂದೇ ವಸ್ತು ತನ್ನ ಲೀಲೆಯಿಂದ ಪರಮಾತ್ಮ ಜೀವಾತ್ಮ ನೆಂದಾಯಿತು. ಪರಮಾತ್ಮನೇ ಲಿಂಗ, ಜೀವಾತ್ಮನೇ ಅಂಗ, ಸಂಘವೇ ಏಕಾತ್ಮ, ತತ್ಪದವೇ ಪರಮಾತ್ಮ, ಉರಿಲಿಂಗ ಪೆದ್ದಿಪ್ರಿಯ ವಿಶ್ವೇಶ್ವರ. ಅಂದರೆ ನಿಖಲ ಶಿವತತ್ವವು ಒಂದೇಯಾಗಿದ್ದು ಅದು ತನ್ನ ಸ್ವಲೀಲೆಯಿಂದ ಸ್ವಲೀಲಾನಂದ ವಿಲಾಸಕ್ಕಾಗಿ ಉಪಾಸ್ಯ ಉಪಾಸಕವೆನಿಸಲು ತನ್ನದೊಂದಂಶವನ್ನು ಬೇರ್ಪಡಿಸಿ ಲಿಂಗ ಅಂಗವೆಂದು ಎರಡಾಯಿತು. ಪರಮಾತ್ಮನೇ ಲಿಂಗ, ಜೀವಾತ್ಮನೇ ಅಂಗವೆಂಬ ನಾಮ ಮೊದಲಾಯಿತು. ಈ ಅಂಗ ಲಿಂಗರ ಸಂಗಮವೇ ಏಕಾತ್ಮವೆನಿಸುವುದು. ತತ್ಪದವೇ ಪರಮಾತ್ಮನೆಂಬ ಲಿಂಗ, ತ್ವಂ ಪದವೇ ಜೀವಾತ್ಮವೆಂಬ ಲಿಂಗ, ಅಸಿಪದವೇ ಲಿಂಗ ಅಂಗರನ್ನು ಬೆಸಗುಗೊಳಿಸುವ ಸಂಘವೆನಿಸುವುದು. ಹೀಗೆ ಒಂದೇ ಶಿವತತ್ವವು ಲಿಂಗ ಅಂಗವೆನಿಸುವುದು ಎಂಬುದು ಈ ವಚನದ ತಾತ್ಪರ್ಯವಾಗಿದೆ. ಮುಂದಿನ ವಚನ. ಅಯ್ಯ, ತತ್ವವಿತತ್ವಗಳಿಲ್ಲದಂದು, ಪ್ರಕೃತಿ ಪುರುಷರಿಲ್ಲದಂದು, ಜೀವ ಪರಮರೆಂಬ ಭಾವ ತಲೆದೋರದಂದು, ಏನು ಏನೂ ಇಲ್ಲದಂದು ಬಯಲು ಬಲಿದೊಂದು ಬಿಂದುವಾಯಿತ್ತು ನೋಡ. ಆ ಬಿಂದು ಅಕ್ಷರತ್ರಯದ ಗದ್ದುಗೆಯಲ್ಲಿ ಕುಳ್ಳಿರಲು ಓಂಕಾರ ಉತ್ಪತ್ತಿವಾಯಿತು. ಆ ನಾದ ಉತ್ಪತ್ತಿವಾದಲ್ಲಿ ಮೂರ್ತಿಗೊಂಡನೊಬ್ಬ ಶರಣನು, ಆ ಶರಣನಿಂದಾಯಿತು ಪ್ರಕೃತಿ, ಆ ಪ್ರಕೃತಿಯಿಂದಾಯಿತು ಲೋಕ, ಆ ಲೋಕ ಲೌಕಿಕ ಅವನತಿಗಳೆಳೆದು ನಿಜದಲ್ಲಿ ನಿವಾಸಿಯಾಗಿಪ್ಪ ಗುಹೇಶ್ವರನ ಶರಣ ಚನ್ನ BASAVANNA ನ ಘನವನು BASAVANNA ನ ಕೃಪೆಯಿಂದ ನಾ ಅರಿದು ನಮೋ ನಮೋ ಎನ್ನುತ್ತಿದ್ದನು ಎಂಬುದು ಈ ವಚನ. ಈ ವಚನದ ಅರ್ಥ, ಅನಾದಿಯಿಂದಾಚೆಯಲ್ಲಿ ತನ್ನ ತತ್ವ ವಿತತ್ವಗಳಾವೂ ಇರಲಿಲ್ಲ. ಪ್ರಕೃತಿ, ಪುರುಷ, ಜೀವಾತ್ಮ, ಪರಮಾತ್ಮರೆಂಬ ಭಾವವಿರಲಿಲ್ಲ. ಅಂದು ಏನೇನೂ ಇಲ್ಲದ ಬಯಲೇ ಬಯಲಾಗಿತ್ತು. ಆ ಬಯಲೇ ನಿಖಲಂಕಲಿಂಗ. ಆ ಬಯಲು ಲಿಂಗದಿಂದ ಸ್ವಲೀಲಾನಂದದ ಸೂಕ್ಷ್ಮಾಭಿಲಾಷೆಯಿಂದ ಜ್ಞಾನಚಿತ್ತು ಉದಯಿಸಿತು. ಆ ಬಿಂದು ಸ್ವರೂಪವಾದ ಜ್ಞಾನಚಿತ್ತಿನಿಂದ ಚಿನ್ನಾದ ಚಿದ್ಬಿಂದುವು ಚಿತ್ಕಲೆಗಳೆನಿಸುವ ಅ, ಉ, ಮ ಎಂಬ ಅಕ್ಷರದ ಮಹಾಗದ್ದಿಗೆಯಲ್ಲಿ ಮಂಡಿಸಿತು. ಆಗ ಓಂಕಾರ ಪ್ರಣಮ ಉತ್ಪತ್ತಿಯಾಯಿತು. ಅದೇ ಮಹಾಲಿಂಗವೆನಿಸಿತು. ಆ ಓಂಕಾರ ಮಹಾಲಿಂಗವೇ ತನ್ನೊಂದಂಶವನ್ನು ಬೇರ್ಪಡಿಸಿ ಶರಣ ಅಂಗವಾಯಿತು.
ಲಿಂಗದ ತದಂಶವಾದ ಶರಣನೆಂಬ ಅಗತ್ಯ ತತ್ವದಿಂದಲೇ ಪ್ರಕೃತಿ ದೃಶ್ಯ ಜಗತ್ತು ರೂಪುಗೊಂಡಿತು. ಇಂತಹ ಅಂಗನೆಂಬ ಶರಣ ಚನ್ನ BASAVANNA ನು ತನ್ನ ಮೂಲ ಸ್ವರೂಪ ಜ್ಞಾನಾನುಭವದಿಂದ ತನ್ನ ನಿಜದಲ್ಲಿ ತಾನಾದನು. ಕಾರಣ ಲಿಂಗ ಮತ್ತು ಅಂಗಗಳು ಭಿನ್ನವಲ್ಲವೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನವನ್ನು ತಿಳಿದುಕೊಳ್ಳೋಣ. ಏನೆಂದೆನಲಿಲ್ಲದ ಮಹಾಘನವು ತನ್ನ ಲೀಲೆಯಿಂದ ತಾನೇ ಸ್ವಯಂಭುಲಿಂಗವಾಯಿತು. ಆ ಲಿಂಗದಿಂದಾಯಿತು ಶಿವಶಕ್ತ್ಯಾತ್ಮಕ. ಆ ಶಿವಶಕ್ತ್ಯಾತ್ಮಕದಿಂದಾದುದು ಆತ್ಮ, ಆತ್ಮನಿಂದಾದುದು ಆಕಾಶ, ಆಕಾಶದಿಂದಾದುದು ವಾಯು, ವಾಯುವಿನಿಂದಾದುದು ಅಗ್ನಿ, ಅಗ್ನಿಯಿಂದಾದುದು ಅಪ್ಪು, ಅಪ್ಪುವಿನಿಂದಾದುದು ಪೃಥ್ವಿ, ಪೃಥ್ವಿಯಿಂದಾದುದು ಸಕಲ ಜೀವವೆಲ್ಲ. ಇವೆಲ್ಲ ನಿಮ್ಮ ನೆನಪು ಮಾತ್ರದಿಂದಾದವು ಚಿಮ್ಮುಲೆಗೆಯ ಚೆನ್ನರಾಮ. ಅಂದರೆ ಏನೇನೋ ಎನ್ನದ ನಿಶ್ಶಬ್ದ ಶೂನ್ಯ ಲಿಂಗವೆಂಬ ಮಹಾಘನವು ತನ್ನ ಲೀಲೆಯಿಂದ ಮೂಲ ಚಿತ್ ಪ್ರಕಾಶದಿಂದ ಸ್ವಯಂಭೂ ಅಂದರೆ ತನಗೆ ತಾನೇ ಉದಯವಾದ ಲಿಂಗವಾಯಿತು. ಆ ಸ್ವಯಂಭೂ ಲಿಂಗವೇ ನಿಖಲಂಕ ಲಿಂಗವೆನಿಸಿ ತನ್ನ ಸ್ವಲೀಲೆಯಿಂದ ಅಖಂಡ ತೇಜೋಮೂರ್ತಿಯಾದ ಮಹಾಲಿಂಗವಾಯಿತು. ಆ ಮಹಾಲಿಂಗವು ತನ್ನ ಚಿದ್ವಿಲಾಸದಿಂದ ತಾನೇ ತನ್ನ ಚಿತ್ಪ್ರಭಾಶಕ್ತಿಯ ಮುಂದುಗೊಂಡು ಶಿವಶಕ್ತ್ಯಾತ್ಮಕವೆನಿಸಿತು. ಆ ಮಹಾಲಿಂಗವೆನಿಸಿದ ಶಿವಶಕ್ತ್ಯಾತ್ಮಕದಿಂದ ಆತ್ಮವಾಯಿತು. ಆತ್ಮನಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಅಪ್ಪು, ಅಪ್ಪುವಿನಿಂದ ಪೃಥ್ವಿ ತತ್ವಗಳಾದವು. ಅಂತಹ ಪೃಥ್ವಿ ತತ್ವವು ಆತ್ಮದಿಂದ ಅಪ್ಪುವಿನವರೆಗೆ ಆರು ತತ್ವಗಳನ್ನು ತನ್ನೊಳಗೊಂಡು ತೋರುವ ಸಕಲ ಸೃಷ್ಟಿ ಜೀವ ಜಗತ್ತುಗಳಾದವು. ಇವೆಲ್ಲವುಗಳು ಶಿವತತ್ವದಿಂದ ಭಿನ್ನವಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ, ಅನಾದಿಯ ಮಗನು ಆದಿ, ಆದಿಯ ಮಗನತೀತ, ಅತೀತನ ಮಗನು ಆಕಾಶ, ಆಕಾಶನ ಮಗನು ವಾಯು, ವಾಯುವಿನ ಮಗನಗ್ನಿ, ಅಗ್ನಿಯ ಮಗ ಅಪ್ಪು, ಅಪ್ಪುವಿನ ಮಗ ಪೃಥ್ವಿ, ಪೃಥ್ವಿಯಿಂದ ಸಕಲ ಜೀವರೆಲ್ಲರೂ ಉದ್ಭವ ಗುಹೇಶ್ವರ. ಅಂದರೆ ಈ ವಚನದ ಅರ್ಥ ಹೀಗಿದೆ.
ನಿಖಲಲಿಂಗದಿಂದೊದಗಿದ ಜ್ಞಾನ ಚಿತ್ತುವೆ ಅನಾದಿ. ಅಂತಹ ಅನಾದಿ ಚಿತ್ತಿನಿಂದ ಚಿನ್ನಾದ ಚಿದ್ಬಿಂದು ಚಿತ್ಕಳೆಗಳು ಹೊರಹೊಮ್ಮಿ ಒಂದಾಗಲು ಸೃಷ್ಟಿಯ ಉಗಮಕ್ಕೆ ಆದಿಯೆನಿಸುವ ಮಹಾಲಿಂಗವಾಯಿತು. ಮಹಾಲಿಂಗದಲ್ಲಿ ಅವಿನಾಭಾವದಿಂದಿರುವ ಚಿತ್ಶಕ್ತಿಯಿಂದ ಆತ್ಮವಾಯಿತು. ಆತ್ಮದಿಂದ ಆಕಾಶ, ಆಕಾಶದಿಂದ ವಾಯು, ವಾಯುವಿನಿಂದ ಅಗ್ನಿ, ಅಗ್ನಿಯಿಂದ ಅಪ್ಪು, ಅಪ್ಪುವಿನಿಂದ ಪೃಥ್ವಿಗಳುದಿಸಿದರಿಂದ ಈ ಪಂಚತತ್ವಗಳೆಲ್ಲವೂ ಕ್ರಮವಾಗಿ ಪಿತಸುತರೆನಿಸುವವು. ಪೃಥ್ವಿ ತತ್ವದಲ್ಲಿ ಪಂಚತತ್ವಗಳು ಕೂಡಲು ಸಮಸ್ತ ಜೀವ ಜಗತ್ತುಗಳುದಿಸಿದವು. ಕಾರಣ ಶಿವ, ಶಕ್ತಿ, ಲಿಂಗ, ಅಂಗಗಳು ಭಿನ್ನವಿಲ್ಲ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಅಂಗಲಿಂಗದ ಸಂಬಂಧದಿಂದ ಇರವು ಬೀಜ ಒಡೆದು ಮೊಳೆದೋರುವಂತೆ, ಕುಸುಮ ಬಲಿದು ದೆಸೆ ದೆಸೆಗೆ ಪಸರಿಸುವಂತೆ, ಭೂಜಲ ಉಣ್ಮಿ ಪರಿವ ತೆರೆನಂತೆ, ಘಟ ಮಧ್ಯದಲ್ಲಿ ಘನಲಿಂಗನಿಂದು ಕುರುಹುದೋರುತ್ತಿದೆ. ಐ ಘಟದೂರ ರಾಮೇಶ್ವರ ಲಿಂಗವು ಮೂರ್ತಿ ಅಮೂರ್ತಿಯಾಯಿತು. ಇದರ ಅರ್ಥ, ಅಂಗಲಿಂಗದ ಸಂಬಂಧವು ಭಿನ್ನವಲ್ಲ, ಅವೆರಡೂ ಬೀಜ ಒಡೆದು ಮೊಳಕೆಯೊಡೆದಂತೆ, ಹೂ ಬಲಿತು ಅರಳಿ ದಶ ದಿಕ್ಕುಗಳಿಗೆ ಕಂಪನು ಬೀರಿದಂತೆ, ಭೂಮಧ್ಯದಲ್ಲಿನ ಜಲದ ಝರಿಯೊಡೆದು ಹರಿದು ಬಂದಂತೆ, ಲಿಂಗದಿಂದ ಅಂಗ ಅಂದರೆ ಶರಣ ಅರಳಿದಂತೆ, ಅಂಗಲಿಂಗವೆರಡೂ ಅಭಿನ್ನವೆಂಬುದೇ ಈ ವಚನದ ತತ್ವಾನುಭವ. ಈ ರೀತಿ ನಿಖಲ ಲಿಂಗದಿಂದ ಅಂಗವು ಉದಿಸಿದ್ದರಿಂದ ಅಂಗ ಲಿಂಗದೋದ್ಭವ ಸ್ಥಳವೆನಿಸಿದೆ, ಅಂಗ ಲಿಂಗದೋದ್ಭವದ ಸ್ಥಳವೆನಿಸಿದೆ. ಇಲ್ಲಿ ಅಂಗವೆಂದರೆ ಶರಣನೆಂತಲೂ ಮತ್ತು ಸಮಸ್ತ ಸೃಷ್ಟಿಯಂತಲೂ ತಿಳಿಯತಕ್ಕದ್ದಾಗಿದೆ. ಸೃಷ್ಟಿಯು ಅಂಗವೆನಿಸಿದರೆ ಸೃಷ್ಟಿಯ ಚೇತನವೇ ಲಿಂಗವೆನಿಸುತ್ತದೆ. ಇವೆರಡೂ ದೇಹ ಪ್ರಾಣ, ಚಿನ್ನ ಬಣ್ಣ, ದೀಪ ದೀಪ್ತಿಗಳಂತೆ ಅವಿನಾಭಾವ ಸಂಬಂಧವಾಗಿರುತ್ತವೆ. ಆದ್ದರಿಂದ ಶರಣನೆಂಬ ಅಂಗನು ಅನ್ಯವ ಮರೆತು ತನ್ನಲ್ಲಿಯೇ ಲಿಂಗಚೇತನವನ್ನು ಅರಿದು ಅನುಭವಿಸಬೇಕು, ಅಂದರೆ ತನ್ನ ತಾನರಿಯಬೇಕು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಅಖಂಡ ಗೋಳಾಕಾರ ಸಹಜ ನಿರಂಜನ ವಸ್ತುಲಿಂಗವೆನಿಸಿ ನಿಂದಲ್ಲಿ ಒಂದಾಯಿತು, ಒಂದಾದಲ್ಲಿ ಉಭಯವಾಯಿತು, ಕ್ರಿಯೆಯಲ್ಲಿ ಮೂರಾಯಿತು, ಆಚಾರದಲ್ಲಿ ಆರಾಯಿತು, ಆನಂದದಲ್ಲಿ ಮೂವತ್ತಾರಾಯಿತು. ಅಖಂಡ ಲಿಂಗದಿಂದ ಚಿದ್ರೂಪವಾದ ಪರಿಯನು ಶಿಷ್ಯಂಗೆ ಗುರು ನಿರೂಪಿಸಿದ ಕಾರಣ ಜಂಗಮ ಲಿಂಗ ಪ್ರಭುವೆ. ಅಂದರೆ ನಿರಂಜನ ಲಿಂಗವು ತನ್ನ ಸಹಜ ಸ್ಥಳದಲ್ಲಿ ಒಂದೇ ಆಗಿತ್ತು. ಲೀಲೆಯಲ್ಲಿ ಅಂಗ ಲಿಂಗವೆಂದು ಎರಡೆನಿಸಿತ್ತು. ಮಾನವನ ಸ್ಥೂಲ ಸೂಕ್ಷ್ಮ ಕಾರಣಗಳೆಂಬ ತನುಗಳ ಕ್ರಿಯಾ ಜ್ಞಾನ ಇಚ್ಛಾಗಳ ಕ್ರಿಯೆಯಿಂದ ಇಷ್ಟಲಿಂಗ ಪ್ರಾಣಲಿಂಗ ಭಾವಲಿಂಗವೆಂದು ಮೂರೆನಿಸಿತ್ತು. ಅದೊಂದೇ ಲಿಂಗವು ಮಾನವನ ಪಂಚೇಂದ್ರಿಯ ಮತ್ತು ಮನಸ್ಸುಗಳೆಂಬ ಆರು ಇಂದ್ರಿಯಗಳ ದೃಷ್ಟಿಯಿಂದ ಲಿಂಗವು ಆರೆನಿಸಿತ್ತು. ಷಟ್ಸ್ಥಲ ಮಾರ್ಗದಲ್ಲಿ ತನ್ನ ತಾನರ್ಚಿಸಿಕೊಂಬ ಆನಂದದಲ್ಲಿ ಮೂವತ್ತಾರೆನಿಸಿತ್ತು. ಇದು ಲಿಂಗ ಅಂಗಗಳ ವಿಕಾಸ ಪ್ರವೃತ್ತಿ ಮಾರ್ಗ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ಅಕಲ್ಪಿತ ನಿತ್ಯ ನಿರಂಜನ ನಿಸ್ಸೀಮ ನಿರವಯ ಅಖಂಡ ಪರಿಪೂರ್ಣ ಪರಂಜ್ಯೋತಿಯಾದ ಮಹಾಘನ ವಸ್ತುವಿನಲ್ಲಿ ಪರಮಾತ್ಮನುತ್ಪತ್ತಿ, ಆ ಪರಮಾತ್ಮನಿಂದ ಅಂತರಾತ್ಮನುತ್ಪತ್ಯ, ಆ ಅಂತರಾತ್ಮನಿಂದ ಜೀವಾತ್ಮನುತ್ಪತ್ಯ. ಈ ತ್ರಯಾತ್ಮರೊಳಗೆ ಜೀವಾಂತರಾತ್ಮಾದಿಗಳೇ ಪಾಶಬದ್ಧರು, ಪರಮಾತ್ಮನೇ ಪಾಶಮುಕ್ತನು. ಈ ಸಂಚವನರಿದ ದ್ವಂದ್ವರಹಿತ ತಾನೇ ನಮ್ಮ ಗುಹೇಶ್ವರ ಲಿಂಗದಲ್ಲಿ ಯಂತ್ರವಾಹಕನೆನಿಸುವನು. ಈ ವಚನದ ಅರ್ಥ, ಬುದ್ಧಿಭಾವಗಳ ಕಲ್ಪನೆಗೆ ನಿಲುಕದೆ ನಿತ್ಯ ನಿರಂಜನ ನಿಸ್ಸೀಮ ನಿರವಯನೆನಿಸುವ ಅಖಂಡ ಪರಿಪೂರ್ಣ ಪರಂಜ್ಯೋತಿಯಾದ ಮಹಾಘನನೆನಿಸುವ ಪರವಸ್ತುವು ತನ್ನ ಸ್ವಲೀಲೆಯಿಂದ ಮೂಲ ಚಿತ್ಶಕ್ತಿಯನ್ನು ಬೇರ್ಪಡಿಸಲು ಅದರಿಂದ ನಾದ ಬಿಂದು ಕಳೆಗಳೆಂಬ ಅ ಉ ಮಗಳು ಹೊರಹೊಮ್ಮಿದವು. ಈ ನಾಲ್ಕೂ ಒಂದಾದಲ್ಲಿ ಓಂಕಾರ ಪ್ರಣಮ ಸ್ವರೂಪದ ಪರಮಾತ್ಮನುದಯವಾಯಿತು. ಆ ಪರಮಾತ್ಮನಿಂದ ಹೊರಹೊಮ್ಮಿದ ಪೃಥ್ವಿ, ಆಪ್, ತೇಜ, ವಾಯುಗಳೆಂಬ ಪಂಚಭೂತ ತತ್ವಗಳ ಪರಸ್ಪರ ಮಿಶ್ರಣದಿಂದ ಪಂಚವಿಶಂತಿ ತತ್ವಗಳಾಗಿ ಆತ್ಮನಿಗೆ ಅಂಗವಾಯಿತು. ಅಂತರಂಗವನಪ್ಪಿದಲ್ಲಿ ಪರಮಾತ್ಮ ಸ್ವರೂಪಿಯಾದ ಆತ್ಮನು ಅಂತರಾತ್ಮನೆನಿಸಿದನು. ಆ ಅಂತರಾತ್ಮನು ದೇಹಭಾವಿಯಾದಲ್ಲಿ ಜೀವಾತ್ಮನೆನಿಸಿದನು. ಈ ಮೂರು ಅಭಿಧಾನವನುಳ್ಳ ಆತ್ಮರಲ್ಲಿ ಜೀವಾತ್ಮ ಮತ್ತು ಅಂತರಾತ್ಮಗಳಿಗೆ ಸಂಸಾರ ಸಂಬಂಧವಾಗಿ ಭವಪಾಶಬದ್ಧರೆನಿಸಿದರು. ದೇಹ ಜೀವ ಭಾವರಹಿತನಾದ ಸಾಕ್ಷಿಕ ಪರಮಾತ್ಮನು ತನ್ನ ಸ್ವಸ್ವರೂಪಾನಂದದಲ್ಲಿರುವುದರಿಂದ ಪಾಶಮುಕ್ತನೆನಿಸುವನು.
ಜೀವ ಶಿವ ಭೇದರಹಿತನಾದ ಪರಶಿವನೇ ಈ ಪರಿಯ ಸಂಸಾರ ಸಂಬಂಧಕ್ಕೆ ಸಾಕ್ಷಿಕ ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನ: ವಾರಿ ಬಲಿದು ವಾರಿ ಕಲ್ಲಾದಂತೆ ಶೂನ್ಯವೇ ಸ್ವಯಂಭುವಾಯಿತು. ಆ ಸ್ವಯಂಭುಲಿಂಗದಿಂದಾಯಿತು ಮೂರ್ತಿವತ್ತು. ಆ ಮೂರ್ತಿಯಿಂದಾಯಿತು ವಿಶ್ವೋತ್ಪತ್ತಿ. ಆ ವಿಶ್ವೋತ್ಪತ್ತಿಯಿಂದಾಯಿತು ಸಂಸಾರ. ಆ ಸಂಸಾರದಿಂದಾಯಿತು ಮರವೇ. ಆ ಮರವೇ ಎಂಬ ಮಹಾಮಾಯೆ ವಿಶ್ವವ ಮುಸುಕಿದಲ್ಲಿ ನಾ ಬಲ್ಲೆ ಬಲ್ಲಿದರೆಂಬ ಅರು ಹಿರಿಯರೆಲ್ಲ ತಾಮಸಕ್ಕೊಳಗಾಗಿ ಮಿನಕೇತನ ಬಲೆಗೆ ಸಿಲುಕಿ ಮೀನಕೇತನ ಬಲೆಗೆ ಸಿಲುಕಿ ಮಾಯೆಯ ಬಾಯ ತುತ್ತಾದರಲ್ಲ ಗುಹೇಶ್ವರ. ಎಂತಹ ಅದ್ಭುತವಾದಂಥ ವಚನ. ಬನ್ನಿ ಇದರ ಅರ್ಥ ಏನು ಅಂತ ನೋಡೋಣ. ಜಲವು ಗಟ್ಟಿಗೊಂಡು ಜಲ ಕಲ್ಲಾದಂತೆ ಸಕಲ ತತ್ವಗಳ ತೋರಿಕೆಯೇನೂ ಇಲ್ಲದ ಶೂನ್ಯವಾದ ನಿಷ್ಕಲ ಲಿಂಗವು ತನ್ನ ಸ್ವಲೀಲೆಯಿಂದ ತಾನೇ ಅಖಂಡ ಗೋಳಾಕಾರವೆನಿಸುವ ಸ್ವಯಂಭುವೆನಿಸುವ ಮಹಾಲಿಂಗವಾಯಿತು. ಆ ಮಹಾಲಿಂಗದಿಂದಲೇ ಪಂಚಸಾಧಖ್ಯಗಳ ಪಂಚಕಲೆಗಳು ಮತ್ತು ಆತ್ಮರುಗಳುತ್ಪತ್ತಿಯಾಯಿತು. ಆತ್ಮನಿಂದ ಆಕಾಶಾದಿ ಪಂಚತತ್ವಗಳುತ್ಪತ್ತಿಯಾಗಿ ಸಕಲ ತೋರುವ ಜಗದುತ್ಪತ್ತಿ ಮತ್ತು ಆತ್ಮನಿಗೆ ದೇಹ ಸಂಸಾರ ಸಂಬಂಧವಾಯಿತು. ದೇಹ ಸಂಸಾರ ಸಂಬಂಧದಿಂದ ಸ್ವಸ್ವರೂಪ ಮೆರೆದ ಮರವೇ ಮೈದೋರಿತು. ಆ ಮರವೇ ಎಂಬ ಮಹಾಮಾಯೆಯು ವಿಶ್ವವನ್ನೆಲ್ಲ ಮುಸುಕಿದೊಡನೆ ನಾ ಬಲ್ಲೆನೆಂಬ ಬಾಯ ಮಾತಿನ ಬಲ್ಲಿದರೆಲ್ಲರೂ ದೇಹ ಭಾವವೆಂಬ ತಾಮಸ ಕತ್ತಲೆಗೊಳಗಾಗಿ ಸಂಸಾರ ಬಂಧನಕ್ಕೆ ಸಿಲುಕಿ ಮಾಯೆಯ ಬಾಯಿಗೆ ತುತ್ತಾದರು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಬನ್ನಿ ಮುಂದಿನ ವಚನ ಯಾವುದು ಅಂತ ನೋಡೋಣ. ಗಗನದ ಮೇಲೊಂದು ಅಭಿನವ ಗಿಳಿ ಹುಟ್ಟಿ ಸಯ ಸಂಭ್ರಮದಲ್ಲಿ ಮನೆಯ ಮಾಡಿತ್ತು. ಒಂದು ಗಿಳಿ ಇಪ್ಪತ್ತೈದು ಗಿಳಿಯಾಯಿತ್ತು. ಬ್ರಹ್ಮನ ಗಿಳಿಗೆ ಹಂಜರವಾದ, ವಿಷ್ಣುವ ಗಿಳಿಗೆ ಕೊರೆಕೂಳಾದ, ರುದ್ರನ ಗಿಳಿಗೆ ಕೋಲಾದ, ಇಂತಿ ಮೂವರ ಮಂದಣ ಕಂದನ ನುಂಗಿ ದೃಷ್ಟ ನಾಮ ನಷ್ಟವಾಯಿತ್ತು ಕಾಣ ಗುಹೇಶ್ವರ. ಅಂದರೆ ಈ ವಚನದ ಅರ್ಥ ಏನಪ್ಪ ಅಂದರೆ, ಬಟ್ಟ ಬಯಲೆನಿಸುವ ನಿಖಲ ಶಿವತತ್ವದಿಂದ ತತ್ಸ್ವರೂಪವೇಯಾದ ಆತ್ಮ ತತ್ವ ಉದಯಿಸಿ ಸಂಭ್ರಮದಿಂದ ತನಗೆ ತಕ್ಕಂತಹ ಯೋಗ್ಯವಾದ ತನುವೆಂಬ ಮನೆಯ ಮಾಡಿಕೊಂಡಿತ್ತು.
ತನು ತಯಾರಿಕೆಗೆ ತಕ್ಕವಾದ ಇಪ್ಪತ್ತೈದು ತತ್ವಗಳೆಲ್ಲ ಆ ಆತ್ಮತತ್ವವೆಂಬ ಗಿಳಿಯು ತಾನೇ ಆಯಿತು. ರಜೋಗುಣ ಸಂಬಂಧವಾದ ಸ್ಥೂಲ ತನುವು ಜೀವಾತ್ಮನೆಂಬ ಗಿಳಿಗೆ ನಿವಾಸ ಸ್ಥಾನವಾಯಿತು. ಸತ್ವಗುಣ ಸಂಬಂಧವಾದ ಕರುಣೇಂದ್ರಿಯ ವಿಷಯ ಭೋಗವು ಜೀವಾತ್ಮಗಳಿಗೆ ಭೋಗ ಸಾಮಗ್ರಿಯಾದವು. ತಮೋಗುಣ ಸಂಬಂಧಿಯಾದ ಭಾವದ ಭ್ರಮೆಯು ಜೀವಾತ್ಮನ ಮೂಲ ಸ್ವರೂಪವನ್ನು ಮರೆಸುವ ಕೋಲಾಯಿತು. ಈ ರಜ ತಮ ಸತ್ವವೆಂಬ ಗುಣತ್ರಯಗಳ ಮುಂದಿರುವ ಶಿವಾಂಶಿಕನಾದ ಶಿವ ಶಿಶುಜೀವಾತ್ಮನಿಗೆ ಸ್ವರೂಪದರಿವಿಲ್ಲದ ಮರವೆಯ ಮಬ್ಬು ಮಸುಕಿತು. ಇದರಿಂದ ಆತ್ಮನ ಸಚ್ಚಿದಾನಂದ ಸ್ವರೂಪವು ತೋರದೆ ನಾಮ ನಷ್ಟವಾಗಿ ಸಂಸಾರ ಸಂಬಂಧವಾಯಿತು ಎಂಬುದೇ ಈ ವಚನದ ತಾತ್ಪರ್ಯವಾಗಿದೆ. ಮುಂದಿನ ವಚನ ಏನು ಅಂತ ನೋಡೋಣ ಬನ್ನಿ. ನೆಲದ ಬೊಂಬೆಯ ಮಾಡಿ ಜಲದ ಬಣ್ಣವ ನುಡಿಸಿ ಹಲವು ಪರ್ಯಾಶ್ರಮದಲ್ಲಿ ಉಲಿವ ಗೆಜ್ಜೆಯ ಕಟ್ಟಿ ವಾಯುವನಲನ ಸಂಚಕ್ಕೆ ಅರಳೆಲೆಯ ಶೃಂಗಾರವ ಮಾಡಿ ಆಡಿಸುವ ಯಂತ್ರವಾಹಕನಾರೋ? ಬಯಲ ಕಂಬಕ್ಕೆ ತಂದು ಸಯವೆಂದು ಪರವ ನೆಲೆಗೊಳಿಸಿದೆಡೆ ಸಯವದ್ವಯವಾಯಿತ್ತು ಏನೆಂಬೆ ಗುಹೇಶ್ವರ, ಸಯವದ್ವಯವಾಯಿತ್ತು ಏನೆಂಬೆ ಗುಹೇಶ್ವರ. ಈ ಅದ್ಭುತವಾದ ವಚನದ ಅರ್ಥ ಹೀಗಿದೆ. ಪೃಥ್ವಿ ತತ್ವಾಂಶದ ತನುವಿಗೆ ಅಪ್ಪು ತತ್ವಾಂಶದಂತೆ ಹರಿದಾಡುವ ಮನದ ಗುಣವನ್ನು ಸಂಬಂಧಿಸಿ ವಿಷಯ ಭೋಗಕ್ಕಾಗಿ ಹಲವು ರೀತಿಯಲ್ಲಿ ಹೊಯ್ದಾಡುವ ಕರುಣೇಂದ್ರಿಯಗಳೆಂಬ ಗೆಜ್ಜೆಗಳನ್ನು ಬಿಗಿಯಾಗಿ ಬಂಧಿಸಿ ಅಗ್ನಿತತ್ವದಂತೆ ಸುಡುವ ತಾಪತ್ರಯಗಳನ್ನು ಮತ್ತು ವಾಯುತತ್ವದಂತೆ ಚಂಚಲತೆಯಿಂದ ವಿಕಾರಿಸುವ ಪ್ರಾಣದ ಸಂಚವನರಿಯಲು ಅವಕಾಶವಿದ್ದಾಗ ಅರಳಲು ಅರಿವಿನ ಅರಳೆಲೆಯನ್ನು ಸಹಸ್ರಾರದಲ್ಲಿ ಶೃಂಗರಿಸಿ ಆಗು ಹೋಗುಗಳಲ್ಲಿ ಆಡಿಸುವ ಆ ಅಕ್ಷಯನಾದ ಬಾಳ ಸೂತ್ರಧಾರಕನಾರೆಂದರಿಯಬೇಕು ಸೂತ್ರಧಾರಕನಾರೆಂದರಿಯಬೇಕು. ಈ ಕಾಯ ಕರುಣೇಂದ್ರಿಯಗಳ ಭೋಗವೆಲ್ಲವೂ ಮಿಥ್ಯ, ಆ ಬಯಲೇ ಬಯಲಾದ ನಿರವಯ ಲಿಂಗವೇ ಸತ್ಯ ಎಂದು ದೃಢವಾಗಿ ನಂಬಿ ಸರ್ವಾಂಗವನಲ್ಲಿಗೆ ತಂದು ಸಮರಸಗೊಳಿಸುವುದೇ ಯೋಗ್ಯವೆಂದು ಪರಶಿವಲಿಂಗವನ್ನು ಸರ್ವಾಂಗದಲ್ಲಿ ನೆಲೆಗೊಳಿಸಿದರೆ ಆ ಯೋಗ್ಯವಾದರಿವು ಶಿವನಲ್ಲಿ ಸಮರಸವಾಗುವುದನ್ನು ಏನೆಂದುಪಮಿಸಬೇಕೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಹಾಗೆ ಮುಂದಿನ ವಚನವನ್ನು ನೋಡೋಣ.
ಜಂಬೂದ್ವೀಪದ ವ್ಯಾವಹಾರಿ ಖಂಡ ಖಂಡವ ತುಂಬಿ ಕುಂಭಿನಿಯುದರದ ಮೇಲೆ ಪಸರವನಿಕ್ಕಿದ. ಉಷ್ಣ ತೃಷ್ಣೆ ಘನವಾಗಿ ಕಡಲೇಳು ಸಮುದ್ರವ ಕುಡಿದು ನೀರಡಿಸಿದಾತ ಅರಲುಗೊಂಡು ಬೆರಗಾದ. ಶಿಶು ತಾಯ ಹೆಣನ ಹೊತ್ತುಕೊಂಡು ಹೆಸರ ಹೇಳುತ್ತೈದಾನೆ ಗುಹೇಶ್ವರನೆಂಬ ನಿಲವ ವಸುಧೆಯಾಕೃತಿ ನುಂಗಿತ್ತು. ಎಂತಹ ಅದ್ಭುತವಾದಂಥ ವಚನ ಇದು. ಬನ್ನಿ ಈ ವಚನದ ಅರ್ಥ ಏನು ಅಂತ ತಿಳ್ಕೊಳ್ಳೋಣ. ಸ್ಥೂಲ ತನು ಸಂಬಂಧಿಯಾಗಿ ಕಾಯಕರಣೇಂದ್ರಿಯಗಳೊಡನೆ ವ್ಯವಹರಿಸುವ ಜೀವಾತ್ಮನು ಖಂಡ ಖಂಡಿತವಾದ ವಿಷಯ ಭೋಗದಾಸೆಯಾಮಿಷಗಳೆಂಬ ಸಕಲ ಸಾಮಗ್ರಿಗಳನ್ನು ತನ್ನಲ್ಲಿ ತುಂಬಿಕೊಂಡು ತನುವೇ ತಾನೆಂಬ ದೇಹೋಹಂಭಾವದ ಕಟ್ಟೆಯ ಮೇಲೆ ಕರಣಾದಿ ಗುಣಗಳೆಂಬ ಪಸಾರವನ್ನು ಅರಹಿಕೊಂಡು ಕುಳಿತಿದ್ದಾನೆ. ಇದರಿಂದ ಕಾಮಾದಿ ದಾಹವು ವಿಪರೀತವಾಗಿ ವಿಕಾರಗೊಂಡಿತು. ಸಪ್ತ ವ್ಯಸನವೆಂಬ ಸಪ್ತ ಸಮುದ್ರಗಳನ್ನೀಂಟಿದರೂ ಮತ್ತೆಯೂ ವಿಷಯದಾಹ ವಿಪರೀತಗೊಂಡು ಬಾಯಾರಿ ಬೆರಗಾದ. ಇದರಿಂದ ಮನವೆಂಬ ಮಗು ಮರವೆಯಿಂದ ಮಾಯೆಯೆಂಬ ಮಾತೆಯ ಮೃತದೇಹವನ್ನು ಹೊತ್ತುಕೊಂಡು ನೀನಾರೆಂದರೆ ದೇಹೋಹಂ ಎಂದು ತನ್ನ ಹೆಸರು ಹೇಳುತ್ತಿದ್ದಾನೆ. ಇಂತಹ ಮರವೆಯವಸ್ಥೆಯಲ್ಲಿ ಶಿವೋಹಂಭಾವದ ಆತ್ಮನ ನಿಲವನ್ನು ದೇಹೋಹಂಭಾವದ ಸ್ಥೂಲತನುವು ತನ್ನ ಮರೆಮಾಡಿಕೊಂಡಿತ್ತೆಂಬುದೇ ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ ಬನ್ನಿ. ನಿರಾಲಂಬದಲ್ಲಿ ನಿಜಲಿಂಗವು ನಾನೆಂಬ ಮಹದಹಂಕಾರವಿದೇನೋ, ಆ ಮಹದಹಂಕಾರವೇ ಸಂಸಾರವಾಗಿ ಬಂದು ಬಳಲುವ ಭ್ರಾಂತಿಯಿಂದೇನೋ. ಇದಾರಿಗೂ ತಿಳಿಯದಲ್ಲ, ಇದನಾರಯ್ಯ ಪರಿಹರಿಸುವರು ಕೂಡಲ ಚನ್ನ ಸಂಗಯ್ಯನಲ್ಲದೆ. ಇದರ ಅರ್ಥ, ಯಾವುದನ್ನವಲಂಬಿಸದ ನಿರಾಲಂಬ ಸ್ಥಳದಿಂದ ಹೊರಹೊಮ್ಮಿದ ಮೂಲ ಚಿತ್ತಿನ ವಿಕಸಿತ ಪರಿಣಾಮವೇ ಮಹಾಲಿಂಗವು. ಆ ಮಹಾಲಿಂಗವೇ ತಾನೆಂಬರಿವಿನ ಮಹದಹಂಕಾರದಿರವೇ ಆತ್ಮತತ್ವವು. ಆ ಆತ್ಮತತ್ವದಿಂದ ಹೊರಹೊಮ್ಮಿದ ಆಕಾಶ, ವಾಯು, ಅಗ್ನಿ, ಅಪ್ಪು, ಪೃಥ್ವಿಗಳೆಂಬ ಪಂಚಮಹಾಭೂತಗಳ ಸಮ್ಮಿಶ್ರಣವೇ ಕಾಯ. ಆ ಕಾಯವೇ ತಾನೆಂಬ ಅಹಂಭಾವವೇ ಸಂಸಾರವು. ಶಿವಾಂಶಿಕನಾದ ಆತ್ಮನು ಈ ಕಾಯ ಸಂಸಾರವೇ ತಾನಾಗಿಹೆನೆಂದು ಬಳಲುವ ಭ್ರಾಂತಿಯ ಸೋಜಿಗವಾಗಿದೆ. ಕಾಯ ಹೊತ್ತು ಕತ್ತಲಲ್ಲಿ ಮುಳುಗಿರುವ ಜೀವರುಗಳಾರಿಗೂ ಈ ತನ್ನ ಪೂರ್ವಾಪರವರಿಯದು. ಈ ಮರವೆಯ ಮಬ್ಬನ್ನು ಅರಿವಿನ ಸಿರಿಯಾದ ದೇವನೇ ಪರಿಹರಿಸಬೇಕು ಎಂಬುದು ಈ ವಚನದ ತತ್ವಾನುಭವವಾಗಿದೆ. ಮುಂದಿನ ವಚನವನ್ನು ನೋಡೋಣ.
ತನುವಿಕಾರ ಮನವಿಕಾರ ಜನನ ಮರಣ ಸ್ಥಿತಿ ಕಾರಣ, ಹೊನ್ನ ತೋರಿದೆ ಜಗದ ಕಣ್ಣ ಮೊದಲಿಗೆ, ಹೆಣ್ಣ ಸುಳಿಸಿದೆ ಜಗದ ಕಣ್ಣ ಮೊದಲಿಗೆ, ಮಣ್ಣ ಹರವಿದೆ ಜಗದ ಕಣ್ಣ ಮೊದಲಿಗೆ, ತನುವ ತಪ್ಪಿಸಿ ಜಗವ ಸಂಸಾರಕ್ಕೊಪ್ಪಿಸಿ ನುಣ್ಣನೆ ಹೋದನು ಪಾಯದಿ ಸೊಡ್ಡಳ, ನುಣ್ಣನೆ ಹೋದನು ಪಾಯದಿ ಸೊಡ್ಡಳ. ಅಂದರೆ ಈ ವಚನದ ಅರ್ಥ ಹೀಗಿದೆ. ಪರಶಿವಾಂಶಿಕನಾದ ಆತ್ಮನಿಗೆ ದೇಹ ಭಾವ ಆವರಿಸಲು ಜನನ ಮರಣ ಬಾಳ ಬಳಲಿಕೆಗಳಿಗೆ ಕಾರಣವಾದ ತನುವಿಕಾರ ಮನವಿಕಾರಗಳುಂಟಾದವು. ಜಗದ ಭೋಗ ದೃಷ್ಟಿಯ ಮೂಲಕ್ಕೆ ಹೊನ್ನು ತೋರುತ್ತಿದೆ. ಜಗದ ಕಾಮದ ಕಣ್ಣ ಮುಂದೆ ಕಂಗೆಡಿಸುವ ಹೆಣ್ಣು ಸುಳಿಸುತ್ತಿದೆ. ಮಣ್ಣು ಹರಹಿಕೊಂಡಿದೆ ಜಗದ ಆಸೆಯ ಕಣ್ಣೆದುರಿಗೆ. ಈ ವಿಕಾರದ ಮರವೆಯ ಮಬ್ಬಿನಲ್ಲಿ ಶಿವಾಂಶಿಕನಾದ ಆತ್ಮನು ಮುಳುಗಿರಲು ಪರಶಿವನು ಜಗವನೆಲ್ಲವ ಸಂಸಾರ ಸಂಬಂಧಗೊಳಿಸಿ ತನ್ನ ನಿಜವ ಮರೆಯಾಗಿಸಿಹನು ಎಂಬುದೇ ಈ ವಚನದ ತತ್ವಾನುಭವವಾಗಿದೆ. ಪ್ರಿಯ ವೀಕ್ಷಕರೇ, ಕೇಳಿದ್ರಲ್ಲ, ಇಂದಿನ ಸಂಚಿಕೆಯಲ್ಲಿ ಹಲವಾರು ವಚನ ಮಣಿಮಾಲೆಗಳನ್ನು ಕೇಳ್ತಾ ಅವುಗಳ ಅರ್ಥದ ಕಲರವವನ್ನು ಆಸ್ವಾದಿಸುತ್ತಾ ಶರಣರ ಕೃಪಾಶೀರ್ವಾದಕ್ಕೆ ತಾವೆಲ್ಲರೂ ಒಳಗಾಗಿದ್ದೀರಾ. ಇದು ಹೀಗೆ ಮುಂದುವರಿಯುತ್ತೆ. ಈ ವಚನಗಳನ್ನು ಇಲ್ಲಿಗೆ ಈ ಸಂಚಿಕೆಯನ್ನು ಇಂದಿಗೆ ಮುಗಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಹಲವಾರು ಇನ್ನಷ್ಟು ವಚನ ಮಣಿಮಾಲೆಗಳನ್ನು ಹೊತ್ತು ತಮ್ಮನ್ನು ಭೇಟಿಯಾಗ್ತೀನಿ ಅಂತ ಹೇಳ್ತಾ ಇಂದಿನ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.